ಸಾಧನದೊಳಗೆ ಕೂಡೋ ಬ್ರಹ್ಮಾನ ನೋಡೋ ಜ್ಯೋತಿಯೊಳಗೆ ಕೂಡೋ. ಸುಮ್ಮನಾಟಕ ಕೂಟಿ ಕೂಟಿ ಒಣ ಚಿಂತಿ ಬಿಡು ಭ್ರಾಂತಿ ಏನಂತಿ ಮುತ್ತಿನ ಗುಂತಿ ಸಾಧನದೊಳಗೆ ಕೂಡೋ ಬ್ರಹ್ಮಾನ ನೋಡೋ ಜ್ಯೋತಿಯೊಳಗೆ ಕೂಡೋ. ಹೆಣ್ಣು ಮಣ್ಣು ಹಣ್ಣು ಇವ ಮೂರು ಭವರೋಗದ ಹುಣ್ಣು, ಮಾಯಾವೆಂಬುದೇ ಹಣ್ಣು ಆಶಾಕ್ ಬಿದ್ದು ನೋಡ್ಬ್ಯಾಡಿ ತೆರೆದು ಕಣ್ಣು. ಆರು ಮಂದಿನ ತುಳಿದು ತುಳಿದು ನೀ ತಿಳಿದು ಮೈ ತೊಳೆದು ಜೋತೊಳೆದು ಸುತ್ತಿ ಸುತ್ತಿ ಬರುವುದು ಮುಂದೆ ಸಾಧನದೊಳಗೆ ಕೂಡೋ ಬ್ರಹ್ಮಾನ ನೋಡೋ ಜ್ಯೋತಿಯೊಳಗೆ ಕೂಡೋ. ಹಸರು ಹಳದಿ ಬಿಳಿಯ ಬಣ್ಣ ಒಂದ ಬೆನ್ನಿಂದ ಒಂದೊಂದು ತೋರ್ಯಾವ ನೋಡಣ್ಣ. ಜಗಜಗಿಸುವುದು ವರುಣ ನಾರ ತುಂಬಿ ಒದರುವುದು ಕೇಳಿತು ಕರುಣ. ಸುತ್ತಮುತ್ತ ಬೆಳದಿಂಗಳ ನೋಡಿ ನೋಡಿ ಓಡಾಡಿ ಹುಡುಕ್ಯಾಡಿ ತಿಳ್ಕೋಡಿ ಮನಶಾಂತ ಮಾಡಿ ಸಾಧನದೊಳಗೆ ಕೂಡೋ ಬ್ರಹ್ಮಾನ ನೋಡೋ ಜ್ಯೋತಿಯೊಳಗೆ ಕೂಡೋ. ಸೂರ್ಯ ಚಂದ್ರರು ಇಬ್ರು ಜೋಡಿ ಬರ ಬರ ಬರೂರು ನಕ್ಷತ್ರದೊಳು ಕೂಡಿ. ರತ್ನಾಧರಳ ನಾ ನೋಡಿ ಥಳ ಥಳ ಹೊಳೆಯುವುದು ನೋಡಿದ ಕಣ್ಣೋಡಿ. ಚಿದಂಬರ ಗುರು ಮೈಮೆ ಕಂಡೆ ಕಂಡೆ ನೋಡಿಕೊಂಡೆ ಮಾಡುಂಡೆ ತಿಳ್ಕೊಂಡೆ ಸೋತು ಕುಳಿತುಕೊಂಡೆ ಸಾಧನದೊಳಗೆ ಕೂಡೋ ಬ್ರಹ್ಮಾನ ನೋಡೋ ಜ್ಯೋತಿಯೊಳಗೆ ಕೂಡೋ. ಸುಮ್ಮನೆ ಆತಕ ಕೂಟಿ ಕೂಟಿ ಒಣ ಚಿಂತಿ ಬಿಡು ಭ್ರಾಂತಿ ಏನಂತಿ ಮುತ್ತಿನ ಗುಂತಿ ಸಾಧನದೊಳಗೆ ಕೂಡೋ ಬ್ರಹ್ಮ.